ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸ್ತಾ ಸ್ನೇಹಿತರೆ, ಭದ್ರಾ ಮೇಲ್ದಂಡೆ ಯೋಜನೆ ಸುಮಾರು 3 ಜಿಲ್ಲೆಯಲ್ಲಿ ನಡೀತಾ ಇದೆ ಕಾಮಗಾರಿ. ಆ ಒಂದು ಕಾಮಗಾರಿಯ ಒಂದು ಸಂಪೂರ್ಣ ಹಂತಕ್ಕೆ ಬಂದಿದೆ. ಆ ಒಂದು ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಏಕೈಕವಾಗಿ ಪ್ರಥಮ ಬಾರಿಗೆ ಒಂದು ಗ್ರಾಮದ ಕೆರೆಯ ಕೋಡಿ ಬಿದ್ದಿದೆ. ಆ ಒಂದು ಕೆರೆಯ ಕೋಡಿ ಯಾವುದು ಎಂಬುದರ ಬಗ್ಗೆ ಮಾಹಿತಿ ಇರೋರು ಕಾಮೆಂಟ್ ಮಾಡಿ. ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಾದಲ್ಲಿ ಆ ಒಂದು ಕೆರೆಯ ಕೋಡಿ ಯಾವುದು, ಯಾವ ಸಂದರ್ಭದಲ್ಲಿ ಬಿದ್ದಿದೆ, ಯಾವ ದಿನದಂದು ಬಿದ್ದಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಈ ಒಂದು ಗ್ರಾಮದಲ್ಲಿ ಇರುವಂತಹ ರೈತರ ಒಂದು ಅನಿಸಿಕೆ ಈ ಒಂದು ವಿಡಿಯೋ ಹಂಚ್ಕೊತೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಮಾತ್ರ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಆ ಒಂದು ರೈತರ ಒಂದು ಮಾಹಿತಿನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಸ್ನೇಹಿತರೆ.
ಸೊ ಈ ಒಂದು ಬಯಲು ಸೀಮೆಯಲ್ಲಿ ಅತಿ ಕಡಿಮೆ ಬೀಳುವ ಪ್ರದೇಶ ಅಂದರೆ ನಮ್ಮದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಅತಿ ಕಡಿಮೆ ಬೀಳುವ ಪ್ರದೇಶ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು. ಈ ಒಂದು ಚಳ್ಳಕೆರೆ ತಾಲೂಕಲ್ಲಿ ಈ ವರ್ಷ ಪ್ರಥಮ ಬಾರಿಗೆ ಕೆರೆ ಕೋಡಿ ಬಿದ್ದಿದೆ. ಯಾವುದಂದರೆ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಬರುವಂತಹ ಸುಮಾರು 3 ಜಿಲ್ಲೆಗಳಿಗೆ ಈ ಒಂದು ಯೋಜನೆ ಅನ್ವಯಿಸುತ್ತಾ ಇದೆ. ಯಾವುದಪ್ಪ ಅಂದರೆ ಚಿತ್ರದುರ್ಗ ಜಿಲ್ಲೆ, ತುಮಕೂರು ಜಿಲ್ಲೆ ಹಾಗೂ ದಾವಣಗೆರೆ ಜಿಲ್ಲೆ. ಸಾರಿ, ಗೊತ್ತಿರೋ ಕಾಮೆಂಟ್ ಮಾಡಿ. ಈ ಒಂದು ಸಂದರ್ಭದಲ್ಲಿ ಪ್ರಪ್ರಥಮ ಬಾರಿಗೆ ಏಕೈಕವಾಗಿ ಭದ್ರಾ ಮೇಲ್ದಂಡೆ ಯೋಜನೆಯಿಂದ ಕೆರೆಗಳಿಗೆ ಕೊಳವೆ ಮುಖಾಂತರ ನೀರು ತುಂಬಿಸುವಂಥ ಯೋಜನೆಯಲ್ಲಿ ಪ್ರಥಮ ಬಾರಿಗೆ ಈ ಒಂದು ಕೆರೆ ಕೋಡಿ ಬಿದ್ದಿದೆ. ಯಾವುದಪ್ಪ ಅಂತಂದರೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿರುವಂತಹ ಸಿದ್ದೇಶ್ವರನ ದುರ್ಗ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂತಹ ಕ್ಯಾದಿಗುಂಟೆ ಗ್ರಾಮದಲ್ಲಿ ಈ ಒಂದು ಕೆರೆ ಗೋಡಿ ಬಿದ್ದಿದೆ. ಇಲ್ಲೆಲ್ಲ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ ಸಾರ್ವಜನಿಕರು, ಗ್ರಾಮಸ್ಥರು, ಅಕ್ಕಪಕ್ಕದ ಹಳ್ಳಿಯವರು. ಆ ಒಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾಕಂದರೆ ಇದು ಗಡಿನಾಡಲ್ಲಿದೆ. ಸೊ ಆಂಧ್ರ ಬಾರ್ಡರು, ಆಂಧ್ರ ಬಾರ್ಡರ್ ಅಂದರೆ ನಿಮಗೆ ಸುಮಾರು ಒಂದು ರೋಡ್ ಆ ಕಡೆ ಕರ್ನಾಟಕ, ಒಂದು ರೋಡ್ ಈ ಕಡೆ ಆಂಧ್ರ ಪ್ರದೇಶ. ಸೊ ಹಾಗಾಗಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಬನ್ನಿ, ಗ್ರಾಮಸ್ಥರು ಬಂದಿದ್ದಾರೆ, ನೋಡ್ಕೊಂಡು ಬರೋಣ. ಇವರು ನಮ್ಮ ಸ್ನೇಹಿತ, ಫುಲ್ ಹಾರ್ಡ್ ವರ್ಕರು, ನಾಡ ಕಚೇರಿಯಲ್ಲಿ ಕೆಲಸ ಮಾಡ್ತವ್ರೆ. ನೋಡಿ, ಇಲ್ಲೆಲ್ಲ ಗ್ರಾಮಸ್ಥರೆಲ್ಲ ಬಂದಿದ್ದಾರೆ. ಸೊ ತುಂಬ ನೀರು ಬರ್ತಾ ಇದೆ. ಅದೊಂದು ಖುಷಿ ಕೊಡೋ ವಿಚಾರ. ಯಾಕಂದರೆ ಇವತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ರೈತರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಇಲ್ಲೆಲ್ಲ ಪುಟಾಣಿ ಮಕ್ಕಳೆಲ್ಲ ಬಂದು ಕೆರೆ ಕೋಡಿ ಬಿದ್ದಿರೋ ನಾವು ವೀಕ್ಷಣೆ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರೋಣ.
ಹಾಯ್ ಗೆಳೆಯ, ಏನು ಸಮಾಚಾರ?
ಹಾಯ್. ಸಂಕ್ರಾಂತಿ ಹಬ್ಬದ ಒಂದು ತುಂಬಾ ವಿಶೇಷವಾದ ದಿನ ಅಂತ ಹೇಳ್ಬೋದು ನಾವಿಲ್ಲಿ. ಯಾಕಪ್ಪ ಅಂದ್ರೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ ಸಿದ್ದೇಶ್ವರ ಗ್ರಾಮದ ಒಂದು ಕ್ಯಾದಿಗುಂಟೆ ಒಂದು ಗ್ರಾಮ. ಸೊ ಇಲ್ಲಿ ಮಳೆಯಿಂದಲೂ ಒಂದು ಕೋಡಿ ಬಿದ್ದಿದೆ ಅಂತ ಹೇಳ್ಬೋದು. ಇದು ಒಂದು ಸಂಕ್ರಾಂತಿಗೆ ತುಂಬಾ ಸಂತಸದ ವಿಷಯವಾಗಿದೆ. ಕೋಡಿ ಹೇಗಪ್ಪ ಬಿತ್ತು ಅಂತ ಕೆಲವೆಲ್ಲ ಕೇಳ್ತಾ ಇದ್ದಾರೆ. ಈ ಏನು ಭದ್ರಾ ಹೊಸಪೇಟೆಯ ನೀರನ್ನು ಇದೇನ್ ಮಾಡ್ತಾರೆ, ಭದ್ರಾ ಮೇಲ್ದಂಡೆಯ ಒಂದು 6 ಕೆರೆಗಳ ಯೋಜನೆಗೆ ನೀರನ್ನು ಬಿಡುವ ಮೂಲಕ ಟ್ರಯಲ್ ನೀರನ್ನು ಈ ಚಳ್ಳಕೆರೆ ಟು ಪಾವಗಡ ಮಧ್ಯೆ ಹಾದು ಹೋಗುವ ಕ್ಯಾದಿಗುಂಟೆ ಗ್ರಾಮ ಕೆರೆಗೆ ನೀರನ್ನು ಬಿಡ್ತಾ ಇದ್ದಾರೆ. ಆ ಟ್ರಯಲ್ ನೀರನ್ನು ಬಿಟ್ಟಂತ ಸಂದರ್ಭದಲ್ಲಿ ಕೆರೆ ತುಂಬಾ ಭರ್ತಿಯಾಗಿ ಈ ರೀತಿ ಒಂದು ಶುಭ ಸಂದರ್ಭದಲ್ಲಿ ಈ ಸಂಕ್ರಾಂತಿ ಹಬ್ಬದಂದು ಕೆರೆ ಕೋಡಿ ಬಿದ್ದು ಹರಿದು ಹೋಗ್ತಿರೋದು ನೀವು ಇಲ್ಲಿ ನೋಡ್ತಿರ್ಬೋದು. ತುಂಬಾ ಸಂತಸ ತಂದಿದೆ. ಈ ತುಂಬಾ ವಿಶೇಷ ಏನಪ್ಪಾ ಅಂದ್ರೆ ಕೋಡಿ ಬಿದ್ದಿರೋದ್ರಿಂದ ನಮ್ಮ ಸುತ್ತಮುತ್ತಲಿನ ರೈತ ಬಂಧುಗಳಿಗೆ ಆ ಬಾವಿ ಕೆರೆಗಳು ಹಾಗೂ ಬೋರ್ವೆಲ್ಗಳು ತುಂಬಾ ಭರ್ತಿಯಾಗಿ ತುಂಬಾ ಸಂತೋಷ ಒಂದು ಅಭಿವೃದ್ಧಿ ಒಂದು ಉತ್ಪನ್ನ ರೀತಿಯಲ್ಲಿ ನಮ್ಮಲ್ಲಿ ಒಂದು ಈ ವಿಡಿಯೋವನ್ನು ಹಂಚ್ಕೊಳ್ತಾ ಇದ್ವಿ.
ಓಕೆ, ಓಕೆ, thank you.
ಧನ್ಯವಾದಗಳು ಸ್ನೇಹಿತರೆ.
ನೋಡಿ ಫ್ರೆಂಡ್ಸ್, ಈ ಗ್ರಾಮಸ್ಥರ ಒಂದು ಅನುಭವನ ಹಂಚ್ಕೊಂಡಿದ್ದಾರೆ. ಸೊ ಇಲ್ಲೆಲ್ಲ ಹೆಣ್ಮಕ್ಳೆಲ್ಲ ಬಂದು ಕೆರೆ ಕೋಡಿ ವೀಕ್ಷಣೆ ಮಾಡ್ತಿದ್ದಾರೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ, ಏನೊಂದು ಕ್ಯಾದಿಗುಂಟೆ ಕೆರೆ ಕೋಡಿ ನೀರು ಬಿದ್ದಿರುವ ಒಂದು ಸ್ಥಳಕ್ಕೆ ಪ್ರಮುಖ ಕಾರಣ ಈ ಒಂದು ಭದ್ರಾ ಮೇಲ್ದಂಡೆ ಯೋಜನೆಯ ನೀರು. ಸ್ನೇಹಿತರೆ, ಈ ಒಂದು ಸ್ಥಳ ಪಾವಗಡ ಮಾರ್ಗವಾಗಿ ಹೋಗುವಂತಹ ಸಂದರ್ಭದಲ್ಲಿ ಬಲಬದಿಯಲ್ಲಿರುವಂತಹ ಒಂದು ಆಂಧ್ರದ ಗಡಿ ಭಾಗದಲ್ಲಿರುವಂತಹ ಒಂದು ಸ್ಥಳವಾಗಿದೆ. ಈ ನೀರು ನೇರವಾಗಿ ಕ್ಯಾದೆಗುಂಟೆ ಗ್ರಾಮಕ್ಕೆ ಹೋಗುವಂತಹ ನೀರಾಗಿದೆ. ಈ ಒಂದು ಸ್ಥಳಕ್ಕೆ ತುಂಬ ಜನ ರೈತರು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಿಮಗೆ ಈ ನೀರಿಂದ ಕೆರೆಗೆ ಹೋಗುವಂತಹ ಒಂದು ನೀರಿನ ಮಾರ್ಗ ತುಂಬ ಅದ್ಭುತವಾದ ಸ್ನೇಹಿತರೆ.
ಇದು ಮುಕ್ಕಾಲು ಭಾಗ ಆಯ್ತು ಇದು.
ಸುಮಾರು 3 ತಿಂಗಳಿಂದ ಬಿಟ್ಟಿರುವಂತಹ ನೀರು ಸಂಕ್ರಾಂತಿ ಹಬ್ಬದ ದಿನದಂದು ಕ್ಯಾದೆಗುಂಟೆ ಕೆರೆ ಕೋಡಿ ಬಿದ್ದಿರುವಂತಹ ಒಂದು ಸಿಹಿ ಸುದ್ದಿಯನ್ನು ನಿಮ್ಮ ಹತ್ರ ಹಂಚ್ಕೊತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.